ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು. ನಿಜವಾದ ವಿಶ್ವಾಸಿಯು ಈ ಜಗತ್ತಿನ ಯಾವುದೇ ಆಮಿಷಗಳನ್ನು ನಿರಾಕರಿಸುವವನು, ದುರಾಸೆಗಳನ್ನು ತೊರೆದು ತನ್ನ ಜೀವನವನ್ನು ಸಂಪೂರ್ಣವಾಗಿ ತನ್ನ ಒಡೆಯನಿಗೆ ಸಮರ್ಪಿಸುವವನೂ ಆಗಿರುತ್ತಾನೆ. ಒಬ್ಬ ನಿಜವಾದ ವಿಶ್ವಾಸಿಯು ಹೀಗಿರಬೇಕು. ವಿಶ್ವದ ಒಡೆಯನಾದ ಅಲ್ಲಾಹನೇ ಸೂರತ್ ಅಲ್ ಅನ್ಫಾಲ್ನ ಎರಡನೇ ಆಯತ್ನಲ್ಲಿ ಇದನ್ನು ಸ್ಪಷ್ಟಪಡಿಸಿದ್ದಾನೆ. ಅಲ್ಲಾಹನ ಬಗ್ಗೆ ಉಲ್ಲೇಖಿಸಿದಾಗ ಹೃದಯಗಳು ಭಯದಿಂದ ನಡುಗುವವರು, ಅವನ ದೃಷ್ಟಾಂತಗಳನ್ನು ಓದಲಾಗುವಾಗಲೋ ಅಥವಾ ಕೇಳಿಸಲಾಗುವಾಗಲೋ ವಿಶ್ವಾಸವೂ ಹೆಚ್ಚಾಗುವವರು, ತಮ್ಮ ಒಡೆಯನ ಮೇಲೆ ಭಾರವನ್ನು ಒಪ್ಪಿಸುವವರು ಮಾತ್ರ ನಿಜವಾದ ವಿಶ್ವಾಸಿಗಳು. ಹೌದು, ಒಬ್ಬ ವಿಶ್ವಾಸಿಯು ಹೇಗಿರಬೇಕು ಎಂಬುದಕ್ಕೆ ಮಾರ್ಗಸೂಚಿಯಾಗಿ ಈ ಪವಿತ್ರ ಕುರಾನ್ನ ಆಯತ್ತಿದೆ. ಅಲ್ಲಾಹನ ಹೆಸರನ್ನು ಉಚ್ಚರಿಸಿದಾಗ ಹೃದಯವು ನಡುಗಬೇಕು. ಈ ಜಗತ್ತಿನ ಎಷ್ಟೇ ಮೌಲ್ಯಯುತ ವಸ್ತುಗಳು ಮುಮಿನ್ನ ಮುಂದೆ ಕಾಣಿಸಿಕೊಂಡರೂ ಅವು ಅವನಿಗೆ ತುಚ್ಛವೆನಿಸುತ್ತವೆ. ಏಕೆಂದರೆ ಅವನ ಒಡೆಯನು ಸಿದ್ಧಪಡಿಸಿರುವ ಸ್ವರ್ಗಕ್ಕೆ ಹೋಲಿಕೆಯಲ್ಲಿ ಇವೆಲ್ಲವೂ ತೀರಾ ತುಚ್ಛ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಶೈತಾನನ ಬಲೆ ಎಂದು ಕರೆದಿದ್ದು ಮಹಿಳೆಯರನ್ನು. ಹೌದು, ಶೈತಾನನು ಪುರುಷರನ್ನು ಬೇಟೆಯಾಡಲು ಬಳಸುವುದು ಮಹಿಳೆಯರನ್ನು. ಇಂತಹ ಮೋಸದ ಬಲೆಗಳಲ್ಲಿ ಬಡವರಿಂದ ಹಿಡಿದು ಸೂಫಿಗಳವರೆಗೆ ಸಿಕ್ಕಿಬಿದ್ದ ಇತಿಹಾಸಗಳಿವೆ. ಅಲ್ಲಾಹ ಸುಬ್ಹಾನಹು ವ ತಆಲಾ ನಮ್ಮನ್ನು ರಕ್ಷಿಸಲಿ. ಇದು ಒಬ್ಬ ಮಹಿಳೆಯ ಕಥೆ. ಇಸ್ಲಾಂಗೆ ಸವಾಲು ಹಾಕಿ ತನ್ನ ಬೆತ್ತಲೆ ದೇಹವನ್ನು ಮುಸ್ಲಿಂ ಜನರ ಮುಂದೆ ಪ್ರದರ್ಶಿಸಿ ಅವರ ಗಮನವನ್ನು ಸೆಳೆಯಲು ಯತ್ನಿಸಿದ ಒಬ್ಬ ಇಸ್ರೇಲಿ ಮಹಿಳೆಗೆ ಏನಾಯಿತು? ಒಬ್ಬ ಸುಂದರ ಮಹಿಳೆ ತನ್ನ ಬಟ್ಟೆಗಳನ್ನು ರಸ್ತೆಯಲ್ಲಿ ತೆಗೆದು ಸಂಪೂರ್ಣ ಬೆತ್ತಲಾಗಿ ನಿಂತಳು. ಆದರೆ ಒಬ್ಬನು ಅವಳ ಕಡೆಗೆ ತಿರುಗಿ ನೋಡದ ಒಂದು ದೊಡ್ಡ ಘಟನೆ. ಇದಕ್ಕೆ ಕಾರಣವೇನು? ಇರಾಕ್ನ ಒಂದು ಪ್ರಾಂತ್ಯಕ್ಕೆ ಈ ಇಸ್ರೇಲಿ ಮಹಿಳೆ ಬಂದಳು. ಮುಸ್ಲಿಮರ ನಿಜವಾದ ರೂಪವನ್ನು ನಾನು ತೋರಿಸುತ್ತೇನೆ ಎಂದು ವಾದಿಸಿದಳು. ಅವಳು ಅತ್ಯಂತ ಧಾರ್ಮಿಕವಾಗಿ ಜೀವನ ನಡೆಸುವ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ಸಂಪೂರ್ಣವಾಗಿ ಅನುಸರಿಸುವ ಒಂದು ಸ್ಥಳದ ಬಗ್ಗೆ ವಿಚಾರಿಸಿದಳು. ಹೀಗೆ ಧಾರ್ಮಿಕ ಜ್ಞಾನವುಳ್ಳ ಒಂದು ಊರಿಗೆ ಅವಳು ತಲುಪಿದಳು. ಅವಳು ಭಾವಿಸಿದಳು, ತನ್ನ ರೂಪವನ್ನು ನೋಡಿ ಯಾವುದಾದರೂ ಯುವಕ ಆಕರ್ಷಿತನಾಗುವನು, ಅದು ಆ ಯುವಕನ ಹೆಂಡತಿಗೆ ತೊಂದರೆಯನ್ನುಂಟು ಮಾಡುತ್ತದೆ. ಆದರೆ ಅವಳ ಪ್ರತಿಯೊಂದು ಕಾರ್ಯವೂ ಎಂದಿಗೂ ಫಲಿಸದಂತಿತ್ತು. ಒಂದು ಶುಕ್ರವಾರ ಜನರು ಹೆಚ್ಚಾಗಿ ನಡೆದಾಡುವ ಸ್ಥಳದಲ್ಲಿ ಅವಳು ತಲುಪಿದಳು. ತನ್ನ ಬಟ್ಟೆಗಳನ್ನು ಸಂಪೂರ್ಣವಾಗಿ ತೆಗೆದು ಬೆತ್ತಲೆತನವನ್ನು ಪ್ರದರ್ಶಿಸಿದಳು. ಅವರ ಗಮನವನ್ನು, ಆರಾಧನೆಯನ್ನು ತನ್ನತ್ತ ಸೆಳೆಯಲು ಇದ್ದ ಅವಳ ಯತ್ನ. ಆದರೆ ಅನಿರೀಕ್ಷಿತವಾದ ಒಂದು ಸಂಗತಿ ಸಂಭವಿಸಿತು. ಒಬ್ಬ ಯುವಕನು ಅವಳ ಕಡೆಗೆ ತಿರುಗಿ ನೋಡಲಿಲ್ಲ. ಅವಳನ್ನು ಕಾಣದಂತೆ ಜನರು ಅವಳ ಬಳಿಯಿಂದ ನಡೆದು ಹೋದರು. ಸುಬ್ಹಾನಲ್ಲಾ. ಹಲವು ಬಾರಿ ಅವಳು ಈ ಯತ್ನವನ್ನು ಮುಂದುವರೆಸಿದರೂ ಯಾವುದೇ ಫಲಿತಾಂಶವಿರಲಿಲ್ಲ.
ಕೊನೆಗೆ ಆ ಊರಿನ ಒಬ್ಬ ಮಹಿಳೆ ಅವಳಿಗೆ ಬಟ್ಟೆಗಳನ್ನು ಕೊಟ್ಟು ಅದನ್ನು ಧರಿಸಲು ಕೇಳಿಕೊಂಡಳು. ಆ ಮಹಿಳೆ ಹೇಳಿದಳು, ನೀನಂತೆಯೇ ಈ ಉದ್ದೇಶದೊಂದಿಗೆ ಇಲ್ಲಿಗೆ ಬಂದವಳು ನಾನು. ನಿನಗಿಂತಲೂ ಹೆಚ್ಚಾಗಿ ನಾನು ಯತ್ನಿಸಿದೆ, ಆದರೆ ಯಾವುದೇ ಬದಲಾವಣೆಯಾಗಲಿಲ್ಲ. ಇದನ್ನು ಕೇಳಿ ಆಶ್ಚರ್ಯಗೊಂಡ ಇಸ್ರೇಲಿ ಯುವತಿ ಕೇಳಿದಳು, ಇವರನ್ನು ಇದೆಲ್ಲವೂ ಆಕರ್ಷಿಸದಿರಲು ಕಾರಣವೇನು? ಇವರನ್ನು ಇಷ್ಟೊಂದು ಆಕರ್ಷಿಸಿದ್ದು ಏನು? ಆ ಮಹಿಳೆ ಉತ್ತರಿಸಿದಳು, ಅವರ ಒಡೆಯನು ವಾಗ್ದಾನ ಮಾಡಿರುವ ಆಕಾಶ ಭೂಮಿಗಿಂತಲೂ ವಿಶಾಲವಾದ ಸ್ವರ್ಗವೇ ಅವರನ್ನು ಆಕರ್ಷಿಸಿದೆ. ಪ್ರವಾದಿಯವರ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಾತುಗಳು ಸ್ವರ್ಗದಲ್ಲಿರುವ ಹೂರುಲ್ ಈನ್ಗಳು ಅವರು ಬಯಸುವವು. ಇದನ್ನು ಕೇಳಿ ಇಸ್ರೇಲಿ ಯುವತಿ ಆಶ್ಚರ್ಯಪಟ್ಟಳು. ಇದೇನಾ ಮುಸ್ಲಿಮರನ್ನು ಇಷ್ಟೊಂದು ಆಕರ್ಷಿಸಿದ್ದು ಎಂದು ಕೇಳಿದಳು. ಆ ಊರಿನ ಮಹಿಳೆ ಹೇಳಿದಳು, ಹೌದು, ಇದೆ. ಈ ಮಾತುಗಳನ್ನು ಕೇಳಿದ ಇಸ್ರೇಲಿ ಯುವತಿ ಶಹಾದತ್ ಕಲಿಮವನ್ನು ಉಚ್ಚರಿಸಿ ಇಸ್ಲಾಂ ಸ್ವೀಕರಿಸಿದಳು. ಅವಳು ತನ್ನ ಊರಿಗೆ ಮರಳಲಿಲ್ಲ. ಇರಾಕ್ನ ಒಬ್ಬ ಯುವಕನನ್ನು ಮದುವೆಯಾದಳು. ಅವರಿಗೆ ಜನಿಸಿದ ಮೊದಲ ಮಗುವಿಗೆ ಮೊಹಮ್ಮದ್ ಎಂದು ಹೆಸರಿಟ್ಟರು. ಸುಬ್ಹಾನಲ್ಲಾ, ಅದೇ ಮುಸ್ಲಿಮರು. ನಮ್ಮ ಮಾರ್ಗದಲ್ಲಿ ದೃಢವಾಗಿ ನಿಂತರೆ ಈ ಜಗತ್ತಿನ ಯಾವುದೇ ಆಮಿಷವೂ ನಮ್ಮನ್ನು ಸೋಲಿಸಲಾರದು. ಒಬ್ಬ ನಿಜವಾದ ವಿಶ್ವಾಸಿಯು ಹೇಗಿರಬೇಕು ಎಂಬುದಕ್ಕೆ ಇಸ್ಲಾಂ ಸ್ಪಷ್ಟವಾಗಿ ಮಾರ್ಗದರ್ಶನ ನೀಡಿದೆ. ಒಡೆಯನು ತೌಫೀಕ್ ನೀಡಿ ಆಶೀರ್ವದಿಸಲಿ. ಈ ವಿಡಿಯೋ ನಿಮ್ಮನ್ನು ತಲುಪಲು ಕಾರಣವಾದವರಿಗಾಗಿ ವಿಶೇಷವಾಗಿ ದುವಾ ಮಾಡಿ ಎಂದು ಜ್ಞಾಪಿಸುತ್ತೇನೆ. ಇನ್ಶಾ ಅಲ್ಲಾ ಮತ್ತೊಂದು ವಿಡಿಯೋದೊಂದಿಗೆ ನಂತರ ಭೇಟಿಯಾಗೋಣ. ದುವಾದೊಂದಿಗೆ ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.